ಸಮಸ್ತ ವೀಕ್ಷಕರಿಗೂ ಸುಸ್ವಾಗತ. 18ನೇ ತಾರೀಕಿನಂದು ಗುರುಗ್ರಹ ಕಟಕ ರಾಶಿಗೆ, 24ನೇ ತಾರೀಕಿನಂದು ಬುಧಗ್ರಹ ವೃಶ್ಚಿಕ ರಾಶಿಗೆ, 27ನೇ ತಾರೀಕಿನಂದು ಕುಜಗ್ರಹ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರುವಂಥದ್ದು. ಇದಿಷ್ಟು ಕೂಡ ಈ ಮಾಸದಲ್ಲಿ ನಡೆಯುವಂತಹ ಪ್ರಮುಖವಾದ ಗ್ರಹಗಳ ಬದಲಾವಣೆ. ನಾವೀಗ ಇದನ್ನೆಲ್ಲ ಆಧರಿಸಿ ಈ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮಗೆ ಈ ಮಾಸದಲ್ಲಿ ಬುಧಗ್ರಹ ಷಷ್ಠ ಭಾವದಲ್ಲಿ ಸ್ಥಿತವಾಗಿರುತ್ತೆ. ಹಾಗಾಗಿ ಈ ಬುಧಗ್ರಹದಿಂದ ನಿಮಗೆ ಅನೇಕ ವಿಧವಾಗಿ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ನಿಮ್ಮ ಬಗ್ಗೆ ಇರುವಂತಹ ತಪ್ಪು ತಿಳುವಳಿಕೆ ಪರಿಹಾರ ಆಗುತ್ತೆ. ಅಂದ್ರೆ ಒಂದಷ್ಟು ಜನಗಳು ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿರ್ತಾರೆ. ಯಾರೋ ಹೋಗಿ ಹೇಳಿರುವಂಥದ್ದು ಇರಬಹುದು, ಏನೋ ಒಂದಾಗಿ ನಿಮ್ಮ ಬಗ್ಗೆ ಈ ವ್ಯಕ್ತಿ ಕೆಟ್ಟವನು ಅಥವಾ ಈ ವ್ಯಕ್ತಿ ಈ ರೀತಿ ಅಂತ ಹೇಳಿ ನಿಮ್ಮ ಬಗ್ಗೆ ಒಂದು ತಪ್ಪು ತಿಳುವಳಿಕೆಯನ್ನು ಇಟ್ಕೊಂಡಿರ್ತಾರೆ. ಆ ರೀತಿಯಾದಂತಹ ಒಂದಷ್ಟು ಪರಿಸ್ಥಿತಿಗಳೆಲ್ಲ ಈ ಹಿಂದೆ ಉಂಟಾಗಿರುತ್ತೆ. ಈಗ ಅದೆಲ್ಲ ಬಗೆಹರಿಯುತ್ತೆ. ಅಂದ್ರೆ ಅವರೇ ಬಂದು ಹೇಳ್ತಾರೆ ನಿಮ್ಮ ಹತ್ರ, ನಾನು ನಿಮ್ಮ ಬಗ್ಗೆ ಈ ರೀತಿ ಅಂತ ಹೇಳಿ ಅನ್ಕೊಂಡಿದ್ದೆ, ಆದ್ರೆ ಆ ತರ ಅಲ್ಲ, ನೀವು ಒಳ್ಳೆ ವ್ಯಕ್ತಿ, ನಂಗೆ ಈಗ ಗೊತ್ತಾಯ್ತು ಅಂತ ಹೇಳಿ ಹೇಳ್ತಾರೆ. ಒಟ್ಟಲ್ಲಿ ನಿಮ್ಮ ಬಗ್ಗೆ ಇರುವಂತಹ ಒಂದಷ್ಟು ತಪ್ಪು ತಿಳುವಳಿಕೆಗಳು ಈ ಮಾಸದಲ್ಲಿ ಪರಿಹಾರ ಆಗುತ್ತೆ. ಇನ್ನು ಹಿತಶತ್ರುಗಳು ಬೆಳಕಿಗೆ ಬರ್ತಾರೆ. ನೋಡಿ, ಇದು ಅತ್ಯಂತ ಮುಖ್ಯವಾಗಿರುವಂತಹ ಒಂದು ಅಂಶ. ನಿಮ್ಮ ಸುತ್ತಮುತ್ತನೇ ಇರುವಂತಹ ವ್ಯಕ್ತಿಗಳು ನಿಮ್ಮ ಎದುರುಗಡೆ ತುಂಬಾ ಚೆನ್ನಾಗಿ ವ್ಯವಹಾರವನ್ನು ಮಾಡಿ ಹಿಂದಿನಿಂದ ನಿಮಗೆ ಮೋಸ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳನ್ನು ನಾವು ಹಿತಶತ್ರುಗಳು ಅಂತ ಹೇಳಿ ಕರೆಯುವಂಥದ್ದು. ಶತ್ರುಗಳಾದ್ರೆ ನಮ್ಗೆ ಗೊತ್ತಿರುತ್ತೆ, ಯಾಕಂತ ಹೇಳಿದ್ರೆ ಎದುರುಗಡೆಯಿಂದಲೇ ನಮ್ಗೆ ಕೆಟ್ಟದ್ದು ಮಾಡ್ತಿರ್ತಾರೆ, ಇವರು ಶತ್ರು ಅಂತ ಹೇಳಿ ನಾವು ಜೋಪಾನವಾಗಿರಬಹುದು. ಆದ್ರೆ ಈ ಹಿತಶತ್ರುಗಳು ಎದುರುಗಡೆಯಿಂದ ತುಂಬಾ ಚೆನ್ನಾಗಿರ್ತಾರೆ. ಹಾಗಾಗಿ ಯಾರು ಮಾಡ್ತಿದ್ದಾರೆ, ನಮ್ಗೆ ಯಾರು ತೊಂದರೆ ಕೊಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿರುವುದಿಲ್ಲ. ಆದ್ರೆ ಆ ರೀತಿಯಾದಂತಹ ಹಿತಶತ್ರುಗಳೆಲ್ಲ ಈ ಮಾಸದಲ್ಲಿ ಬೆಳಕಿಗೆ ಬರ್ತಾರೆ. ಯಾರು ನಿಮಗೆ ಮೋಸ ಮಾಡ್ತಿದ್ದಾರೆ, ವಾಸ್ತವವಾಗಿ ನಿಮ್ ಜೊತೆನೇ ಇದ್ದು ನಿಮ್ಗೆ ಯಾರು ಮೋಸ ಮಾಡ್ತಿದ್ದಾರೆ, ಈ ಎಲ್ಲಾ ವಿಚಾರಗಳು ಕೂಡ ಈ ಒಂದು ಮಾಸದಲ್ಲಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಶನಿಗ್ರಹ ನಿಮಗೆ ಏಕಾದಶ ಭಾವದಲ್ಲಿ ಸ್ಥಿರವಾಗಿರುವಂಥದ್ದು. ಹಾಗಾಗಿ ಸ್ಥಿರಂ ವಿತ್ತಮಾಯು ಸ್ಥಿರಂ ಮಾನಸಂಚ ಸ್ಥಿರಾನೈವ ರೋಗಾದಯೋ ನ ಸ್ಥಿರಾಣಿ ಅಪತ್ಯಾನಿ ಶೂರ ಶತಾದೇಕ ಏವ ಪ್ರಪಂಚಾಧಿಕೋ ಲಾಭಗೆ ಭಾನುಪುತ್ರೆ ಅಂತ ಹೇಳಿ ಹೇಳಿರುವಂಥದ್ದು. ಅಂದ್ರೆ ಮುಖ್ಯವಾಗಿ ಸ್ಥಿರಂ ವಿತ್ತಮಾಯು, ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೆ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಉತ್ತಮವಾಗಿ ಹಣಕಾಸಿನ ಆಗಮನ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಹಾಗೆ ಸಮಾಜದಲ್ಲಿ ನಿಮಗೆ ಒಂದು ವಿಶೇಷವಾದ ಗೌರವ ಅಂತ ಹೇಳುವಂಥದ್ದು ಕೂಡ ಪ್ರಾಪ್ತಿಯಾಗತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿ ಆದ್ರೆ, ಈ ಮಾಸದಲ್ಲಿ ಈ ತಿಂಗಳ 18ನೇ ತಾರೀಕಿನಂದು ಗುರುಗ್ರಹ ಬದಲಾವಣೆಯನ್ನು ಹೊಂದುತ್ತಾ ಇದೆ.
ಇಲ್ಲಿಯವರೆಗೆ ಬೃಹಸ್ಪತಿ ಗ್ರಹ ನಿಮಗೆ ದ್ವಿತೀಯ ಭಾವದಲ್ಲಿ ಸ್ಥಿತವಾಗಿತ್ತು. ಇನ್ನು ಮುಂದೆ ಅದು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡುತ್ತೆ, ತೃತೀಯ ಭಾವದಲ್ಲಿ ಅದು ಸ್ಥಿತವಾಗಿರುತ್ತೆ. ಇಲ್ಲಿ ನಾವು ಒಂದು ವಿಷಯವನ್ನು ಗಮನಿಸಬೇಕು. ದ್ವಿತೀಯ ಭಾವದಲ್ಲಿ ಇಲ್ಲಿವರೆಗೆ ನಿಮಗೆ ಗುರುಗ್ರಹ ಇತ್ತಲ್ಲ, ಅದು ತುಂಬಾ ಒಳ್ಳೆಯದು. ತೃತೀಯ ಭಾವಕ್ಕೆ ಪ್ರವೇಶ ಮಾಡುತ್ತಲ್ಲ, ತೃತೀಯ ಭಾವದಲ್ಲಿ ಗುರುಗ್ರಹ ಒಳ್ಳೆಯದಲ್ಲ. ಆದ್ರೆ ಕರ್ಕಾಟಕ ರಾಶಿಯಲ್ಲಿ ಅದಿರೋದ್ರಿಂದಾಗಿ ಅದು ಈಗ ಉಚ್ಚವಾಗಿ ಸ್ಥಿತವಾಗಿರುತ್ತೆ. ಹಾಗಾಗಿ ನಿಮಗೆ ಹೆಚ್ಚಿಗೆ ಸಮಸ್ಯೆ ಏನು ಕೂಡ ಉಂಟಾಗುವುದಿಲ್ಲ. ಏನಾಗುತ್ತೆ ಅಂತ ಹೇಳಿ ಆದ್ರೆ, ಇನ್ನು 1.5 ತಿಂಗಳು ಅಂತ ಹೇಳಿ ಆದ್ರೆ ಈ ಅಕ್ಟೋಬರ್ 18ನೇ ತಾರೀಕಿನಂದು ಗುರುಗ್ರಹ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುತ್ತೆ. ಡಿಸೆಂಬರ್ 5ನೇ ತಾರೀಕುವರೆಗೂ ಕೂಡ ಅದಲ್ಲೇ ಇರುತ್ತೆ. ಮತ್ತೆ ಅದು ಹಿಂದಕ್ಕೆ ಮಿಥುನ ರಾಶಿಗೆ ಬರುತ್ತೆ ಡಿಸೆಂಬರ್ 5 ಆದ್ಮೇಲೆ. ಅಂದ್ರೆ 1.5 ತಿಂಗಳುಗಳ ಕಾಲ ಗುರುಗ್ರಹ ನಿಮಗೆ ತೃತೀಯ ಭಾವದಲ್ಲಿ ಸ್ಥಿತವಾಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕು. ದೊಡ್ಡ ಮಟ್ಟದ ಸಮಸ್ಯೆ ಉಂಟಾಗೋದಿಲ್ಲ ಅದಲ್ಲಿ ಉಚ್ಚವಾಗಿ ಸ್ಥಿತವಾಗಿರೋದ್ರಿಂದಾಗಿ. ಆದ್ರೂ ಕೂಡ ನೀವು ಈ ಸಂದರ್ಭದಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕು. ಯಾವುದೇ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳುವಂಥದ್ದು ಬೇಡ. ಅಕ್ಟೋಬರ್ 18ರಿಂದ ಹಿಡಿದು ಡಿಸೆಂಬರ್ 5ನೇ ತಾರೀಖಿನವರೆಗೂ ಕೂಡ ನೀವು ಯಾವುದೇ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಬೇಡಿ. ನೀವೇನ್ ಮಾಡ್ತಾ ಇದ್ದೀರೋ ಅದನ್ನೆಲ್ಲ ಹಾಗೆ ಮುಂದುವರಿಸಿ. ಹೊಸದಾಗಿ ಏನನ್ನು ಮಾಡುವಂಥದ್ದು ಬೇಡ, ಅಥವಾ ಯಾವುದೋ ದೊಡ್ಡ ದೊಡ್ಡ ಕೆಲಸಕ್ಕೆ ಕೈ ಹಾಕುವಂಥದ್ದು ಇಂಥದ್ದನ್ನೆಲ್ಲ ಮಾಡುವುದು ಬೇಡ. ಸ್ವಲ್ಪ ನಿಲ್ಲಿ. ನೀವು ಈಗ ಸ್ಪೀಡಾಗಿ ಹೋಗ್ತಾ ಇದ್ದೀರಿ, ಎಲ್ಲದೂ ಕೂಡ ಚೆನ್ನಾಗಿದೆ. ಆದ್ರೆ ಈ 1.5 ತಿಂಗಳು ಅಕ್ಟೋಬರ್ 18ರಿಂದ ಹಿಡಿದು ಡಿಸೆಂಬರ್ 5ನೇ ತಾರೀಕುವರೆಗೂ ಸ್ವಲ್ಪ ನಿಲ್ಲಿ, ಸ್ವಲ್ಪ ನಿಧಾನಕ್ಕೆ ಹೋಗಿ ನೀವು. ಅವಾಗ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ. ಹೊಸ ಕೆಲಸಗಳಿಗೆಲ್ಲ ಕೈ ಹಾಕ್ತಾ ಇದ್ರೆ ಸರಿ. ಹಾಗೆ ಸ್ನೇಹಿತರ ಜೊತೆಗೆ ಒಂದು ಸ್ವಲ್ಪ ವಿವಾದಗಳು ಕೂಡ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಅದರಿಂದ ಕೂಡ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗುತ್ತೆ. ಇನ್ನು ನಿಮ್ಮ ರಾಶಿಯ ಅಧಿಪತಿಯಾದಂತಹ ಶುಕ್ರಗ್ರಹ ನಿಮಗೆ ಈ ಮಾಸದಲ್ಲಿ ಪಂಚಮ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು, ಅದು ಕೂಡ ನೀಚವಾಗಿ ಸ್ಥಿತವಾಗಿರುವಂಥದ್ದು, ಜೊತೆಗೆ ಕುಜಗ್ರಹದ ಜೊತೆಗೆ ಸ್ಥಿತವಾಗಿರುವಂಥದ್ದು. ಹಾಗಾಗಿ ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ನೀವು ತುಂಬಾ ಜೋಪಾನವಾಗಿ ಇರಬೇಕಾಗಿರುತ್ತೆ. ತಿಂದಂತಹ ಆಹಾರವೇ ವಿಷವಾಗುವಂತಹ ಸಂಭವ ಇರುತ್ತೆ. ಅಂದ್ರೆ ಏನೋ ಒಂದು ಆಹಾರ ತಿಂತೀರಿ, ಅದರಿಂದ ಒಂದಷ್ಟು ಅನಾರೋಗ್ಯದ ಸಮಸ್ಯೆಗಳೆಲ್ಲ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಯಾರೋ ಏನು ಕೊಟ್ಟರು ಅಂತ ಹೇಳಿ ಅದನ್ನೆಲ್ಲ ತಿನ್ನುವಂಥದ್ದನ್ನು ಮಾಡುವುದಕ್ಕೆ ಹೋಗ್ಬೇಡಿ. ಆದಷ್ಟು ಮನೆಯಲ್ಲೇ ಮಾಡಿದಂತಹ ಆಹಾರವನ್ನು ಸೇವಿಸುವಂಥದ್ದು, ಮತ್ತೆ ನಿಮಗೆ ನಂಬಿಕೆ ಇರುವಂತಹ ಆಹಾರವನ್ನೇ ಆದಷ್ಟು ಸೇವಿಸಿ, ಉತ್ತಮವಾದ ಆಹಾರವನ್ನು ಸೇವಿಸಿ. ಈ ರೀತಿಯಾಗಿ ಆಹಾರದ ವಿಚಾರದಲ್ಲಿ ನೀವು ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕು. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯದ ಸಮಸ್ಯೆಗಳು ಕೂಡ ಕಾಡುವುದಕ್ಕೆ ಅವಕಾಶ ಅಂತ ಹೇಳುವಂಥದ್ದಿದೆ. ನೋಡಿ, ನಿಮಗೆ ಈ ವರ್ಷದಲ್ಲಿ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಅಂತ ಹೇಳುವಂಥದ್ದು ಉಂಟಾಗ್ತಿದೆ. ಈಗ ಶನಿಗ್ರಹ ಏಕಾದಶ ಭಾವದಲ್ಲಿ ಇತ್ತು, ಗುರುಗ್ರಹ ಕೂಡ ಇಲ್ಲಿವರೆಗೂ ನಿಮಗೆ ದ್ವಿತೀಯ ಭಾವದಲ್ಲಿ ಇತ್ತು, ಆಯ್ತಾ? ಹಾಗಾಗಿ ತುಂಬಾ ಚೆನ್ನಾಗಿ ನಿಮ್ಗೆ ಅಭಿವೃದ್ಧಿ ಅಂತ ಹೇಳುವಂಥದ್ದು ಉಂಟಾಗ್ತಿದೆ ಈ ವರ್ಷದಲ್ಲಿ. ಹಾಗಾಗಿ ಅನೇಕ ಜನಗಳಿಗೆ ನಿಮ್ಮ ಮೇಲೆ ಒಂದು ಕಣ್ಣುಂಟು, ಏನಾದರೂ ಮಾಡಿ ನಿಮ್ಮ ಒಂದು ಕಾಲನ್ನು ಎಳಿಬೇಕು, ಈ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಅಭಿವೃದ್ಧಿ ಉಂಟಾಗ್ತಿದ್ದಾನಲ್ಲ, ಏನಾದರೂ ಮಾಡಿ ಸಮಸ್ಯೆ ಉಂಟು ಮಾಡಬೇಕು ಅಂತ ಹೇಳಿ ಅನೇಕ ಜನ ಕಾಯ್ತಾ ಇದ್ದಾರೆ. ಇದಕ್ಕೆ ಸರಿಯಾಗಿ ಇಲ್ಲಿಂದ ಹಿಡಿದು ಅಕ್ಟೋಬರ್ 18ರಿಂದ ಹಿಡಿದು ಡಿಸೆಂಬರ್ 5ರವರೆಗೂ ಕೂಡ ಗುರುಗ್ರಹ ನಿಮಗೆ ತೃತೀಯ ಭಾವದಲ್ಲಿ ಇರುತ್ತೆ. ಹಾಗಾಗಿ ಅದೇನು ತೀರ ಉತ್ತಮವಾದ ಗುರುಬಲವೂ ಕೂಡ ಇರೋದಿಲ್ಲ. ಹಾಗಾಗಿ ಒಂದಷ್ಟು ಸಮಸ್ಯೆಗಳು ಕೂಡ ಉಂಟಾಗುವುದಕ್ಕೆ ಅವಕಾಶ ಅಂತ ಹೇಳುವಂಥದ್ದು ಇದೆ. ಒಂದಷ್ಟು ಜನನು ಕೂಡ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುವುದಕ್ಕೆ ಕಾಯ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೆ ತುಂಬಾ ಚೆನ್ನಾಗಿರುವಂತಹ ಅವಕಾಶ. ಹಾಗಾಗಿ ನಾನು ಹೇಳಿರುವಂಥದ್ದು ಒಂದು ಸ್ವಲ್ಪ ನಿಲ್ಲಿ. ಈ ಒಂದು ಸಮಯ, ಈ ಮಧ್ಯೆ 1.5 ತಿಂಗಳಿದೆಯಲ್ಲ, ಇದರಲ್ಲಿ ಯಾವುದೇ ದೊಡ್ಡ ವಿಚಾರಕ್ಕೂ ಕೂಡ ಕೈ ಹಾಕುವುದಕ್ಕೆ ಹೋಗಬೇಡಿ. ಅನೇಕ ಜನ ಕಾಯ್ತಾ ಇದ್ದಾರೆ. ಹಾಗಾಗಿ ಅದೊಂದು. ಅದು ಆದಮೇಲೆ ಸ್ವಲ್ಪ ನೀವು ಸಮಾಧಾನದಿಂದ ಇರಬೇಕು ಈ ಸಮಯದಲ್ಲಿ. ಸುಮ್ಮನೆ ನಿಮಗೆ ಸಿಟ್ಟು ಬರಿಸುವಂಥದ್ದು ಇರಬಹುದು, ನಿಮ್ಮ ಬಾಯಿಂದ ಏನಾದರೂ ಒಂದಷ್ಟು ಮಾತನ್ನು ಹೇಳಿಸ್ಬೇಕು ಅಂತ ಹೇಳಿ ನಿಮಗೆ ಒಂದಷ್ಟು ಸುಮ್ಮನೆ ಏನೋ ಹೇಳಿ ಸಿಟ್ಟು ಬರಿಸುವಂಥದ್ದು ಇಂಥದ್ದನ್ನೆಲ್ಲ ಮಾಡ್ತಾರೆ. ಅದು ನೀವು ಏನೋ ಒಟ್ಟು ಕೂಗುವಂಥದ್ದು ಅಂಥದ್ದನ್ನೆಲ್ಲ ಮಾಡುವುದಕ್ಕೆ ಹೋಗಬೇಡಿ. ಆದಷ್ಟು ಈ ಒಂದು ಸಮಯದಲ್ಲಿ ಸಮಾಧಾನವಾಗಿ ಇದ್ರೆ ಸಾಕಾಗುತ್ತೆ. ಇನ್ನು ಬುಧಗ್ರಹ ನಿಮಗೆ ಷಷ್ಠಭಾವದಲ್ಲಿ ಸ್ಥಿತವಾಗಿದೆಯಲ್ಲ, ಆ ಸಂದರ್ಭದಲ್ಲಿ ಧಾನ್ಯ ಲಾಭಂ ಪುತ್ರಲಾಭಂ ಧನಲಾಭಂ ಯಶೋಧೃತಿ ವಿದ್ಯಾ ವಿನೋದ ಧರ್ಮಂಚ ಷಷ್ಠಸ್ಥಾನಗತೆ ಬುಧೆ ಅಂತ ಹೇಳಿ ಹೇಳಿರುವಂಥದ್ದು. ಅನೇಕ ವಿಧವಾಗಿ ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಹಣಕಾಸಿನ ವಿಚಾರದಲ್ಲೆಲ್ಲ ಏನು ಸಮಸ್ಯೆ ಅಂತ ಹೇಳುವಂಥದ್ದಿಲ್ಲ, ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯಾಭ್ಯಾಸದ ವಿಚಾರಕ್ಕೆ ಚೆನ್ನಾಗೇ ಇದೆ, ಸಮಸ್ಯೆ ಅಂತ ಹೇಳುವಂಥದ್ದಿಲ್ಲ. ಇದಿಷ್ಟು ಕೂಡ ನಿಮಗೆ ಈ ಮಾಸದಲ್ಲಿ ಪ್ರಾಪ್ತಿಯಾಗುವಂತಹ ಫಲಗಳು. ಈಗ ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದೊಂದೇ ವಿಚಾರದಲ್ಲಿ ನಿಮಗೆ ಈ ಮಾಸದಲ್ಲಿ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ, ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯದ ವಿಚಾರದಲ್ಲಿ ನೀವು ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗುತ್ತೆ. ಇನ್ನು ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಈ ಮಾಸ ಮಧ್ಯಮವಾಗಿದೆ. ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೆ ಈ ತಿಂಗಳ 18ನೇ ತಾರೀಕಿನವರೆಗೂ ಕೂಡ ಗುರುಗ್ರಹ ದ್ವಿತೀಯ ಭಾವದಲ್ಲಿ ಸ್ಥಿತವಾಗಿರುತ್ತೆ, ಚೆನ್ನಾಗಿದೆ. ಅದಾದ್ಮೇಲೆ ಬುಧ ಗ್ರಹವು ಕೂಡ ಷಷ್ಠ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು. ಹಾಗಾಗಿ ವಿದ್ಯಾಭ್ಯಾಸಕ್ಕೇನು ಈ ಮಾಸದಲ್ಲಿ ಅಂತ ಸಮಸ್ಯೆ ಉಂಟಾಗುವುದಿಲ್ಲ. ವಿದ್ಯಾರ್ಥಿಗಳು ಒಂದು ಸ್ವಲ್ಪ ವಿದ್ಯಾಭ್ಯಾಸದ ಕಡೆಗೆ ಗಮನವನ್ನು ಕೊಟ್ಟರೆ ಸಾಕಾಗುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೆ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ನಾನು ಹೇಳಿದ್ನಲ್ಲ, ನೀವು ಏನ್ ಮಾಡ್ತಾ ಇದ್ದೀರೋ ಅದನ್ನು ಹಾಗೆ ಮುಂದುವರಿಸಿ, ಬದಲಾವಣೆ ಮಾಡುವುದಾಗ್ಲಿ, ಏನೋ ಹೊಸ ಹೊಸ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದಾಗ್ಲಿ, ಇಂಥದ್ದನ್ನು ಏನೂ ಕೂಡ ಮಾಡುವುದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರನೇ ಹೇಳ್ತಿರುವಂಥದ್ದು. ಇಲ್ಲಿವರೆಗೂ ತುಂಬಾ ಚೆನ್ನಾಗೇ ನಡ್ಕೊಂಬಂತು, ತುಂಬಾ ಸ್ಪೀಡಾಗೇ ಹೋಗ್ತಿದ್ರು ಇಲ್ಲಿವರೆಗೂ ಕೂಡ. ಈಗ ಈ 1.5 ಮಾಸ ಮಾತ್ರ, 1.5 ತಿಂಗಳು ಮಾತ್ರ ಒಂದ್ ಸ್ವಲ್ಪ ನಿಲ್ಲಿ ನೀವು. ಇದಾದ್ಮೇಲೆ ಮತ್ತೆ ಗುರುಗ್ರಹ ಮಿಥುನ ರಾಶಿಗೆ ಬರುತ್ತೆ. ಅಲ್ಲಿಂದ ಮುಂದೆ ನಿಮ್ಮದೇ ಒಂದು ಸಮಯ, ಎಷ್ಟು ಬೇಕಾದ್ರೂ ಸ್ಪೀಡಾಗಿ ಹೋಗ್ಬೋದು. ಆದರೆ ಈ ಮಧ್ಯದಲ್ಲಿ 1.5 ತಿಂಗಳು ಒಂದು ಸ್ವಲ್ಪ ಸಮಾಧಾನದಿಂದ ನೀವು ಇರಬೇಕಾಗತ್ತೆ. ಆದಷ್ಟು ನೀವು ಈ ಮಾಸದಲ್ಲಿ ದುರ್ಗಾದೇವಿಯ ಆರಾಧನೆಯನ್ನು ಮಾಡಬೇಕು. ನೀವು ಹೀಗೆ ಮಾಡುವುದರಿಂದ ನಿಮಗೆ ಯಾವುದೇ ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಜೊತೆಗೆ ಎಲ್ಲಾ ಶುಭ ಫಲಗಳು ಕೂಡ ಸಂಪೂರ್ಣವಾಗಿ ಪ್ರಾಪ್ತಿಯಾಗತ್ತೆ.